ಏ ರತ್ನ ರತ್ನ, ಬಡ್ಡಿ ಬಂಗಾರಪ್ಪ ಬತ್ತವನೆ.
ಹಾ ಬರ್ಲಿ ಬಿಡು.
ಅಯ್ಯೋ ಬಡ್ಡಿ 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 ಅಂತ ಸಾಯ್ತಾನೆ ಮುಂಡೆ ಮಗ.
ಅಯ್ಯೋ, ನಾನು ಅವನ ಹತ್ರ ಬಡ್ಡಿ ತಗೊಂಡಿದ್ದೀನಿ. ಅವನ್ ಬಡ್ಡಿ ದುಡ್ಡು ಕೇಳಕ್ ಬಂದ ತಕ್ಷಣ ಮೈ ಸವ್ರ್ ಬಿಡ್ತೀನಿ, ಸುಮ್ಮನೆ ಹೊರಟೋಯ್ತಾನೆ.
ನೀನು ತಗೊಂಡಿದ್ಯೋ ಮಾಂತಿ ಇಬ್ಬರ್ನು ಸೇರ್ಕೊಂಡ್ಬಿಟ್ರೆ
ಹ್ಞೂ. ಏ ನೀನು ಮೈ ಸವ್ರ್ ಬಿಡು, ಸುಮ್ಮನೆ ಆಯ್ತಾನೆ.
ಏನ್ ಸಾವಿರ ಬಿಡಲ್ಲ.
ಸೌ ನೀನು ಸೌರಿದ್ದೇನು?
ನಾವ್ ಒಂದ್ ಕೆಲಸ ಮಾಡಮ್ಮ, ಸಾವಿರ
ಹಾ ಏನು?
ಒಂದ್ ಕೆಲಸ ಮಾಡಮ್ಮ, ಅವ್ರು ಬರ್ತಾವನೆ, ಇಬ್ರು ಗೊಂಬೆ ತರ ನಿಂತ್ಕೊಂಡ್ಬಿಡ್ಮ, ಅಲ್ಲಾಡ್ಲೇ ಬೇಡ ಒಂದ್ ಚೂರುವೆ ನಗು ಕೊಡಿದ್ರಮ್ಮ.
ಹಾ ಗೋ ಗೊಂಬೆ ತರ ಹೋಗಲೇ, ಮಾಮೂಲಿ ಇದ್ದಾಗ್ಲೇನೆ ಎಲ್ ಬೇಕಲ್ಲಿ ಕೈ ಬಿಡ್ತಾನವ.
ಹ್ಞೂ ಒಂದ್ ಚೂರು ಅಲ್ಲ ಬೇಡ.
ನಿನ್ ಗೊಂಬೆ ತರ ಇದ್ರೆ ಕೇಳಂಗೆ ಇಲ್ಲ.
ನಾನ್ ಅವನಿ ಬಾ, ಏ ಎಲ್ಲ ಉಜ್ಜಿದ್ರು ಅಂತ ಹೇಳ್ತೀನಿ ಬಾ ನಿಧಾನಕ್ಕೆ.
ಏನ್ ಎಲ್ಲ ಮುಗಿದ್ಮೇಲೆ ನಿಜವಾಗ್ಲು?
ನಿಜ ಅಲ್ವೇ?
ಹಂಗಾದ್ರೆ ಸರಿ.
ಛೇ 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 ಛೇ, ಥೂ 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 ಥೂ. ಹಾ ಪಿಡ್ಡೆ ನಾಗಮಾರ್ ಮೊಗಿಗೆ ಬಡ್ಡಿಗೆ ಹಣ ಕೊಟ್ಟು ಎಷ್ಟು ದಿನ ಆಯ್ತು. ಇಷ್ಟುದ್ದ ಅವನೇ ಕೈಗೂ ಸಿಕ್ಕಲ್ಲ ಬಾಯಿಗೂ ಸಿಕ್ಕಲ್ಲ. ಇರ್ಲಿ, ಆ ಬುಡಿ ಅದನ್ನ ಬೇರೆ ನಮ್ಮ ಪಂಚಾಯತಿಯವ್ರ ಕೆಲ್ಸ ಇಲ್ದೇನೆ ಗೂರ್ಕನ್ ಕೆಲಸ ಬೇರೆ ಕೊಟ್ಬಿಟ್ಟವ್ರೆ. ಅದ್ ಯಾವ ಬೀದಿಲ್ ಸಲ್ಲಿ ಸೀಳೆ ಹೊಡಿತದನೋ. ಇರ್ಲಿ, ನನ್ನ ಮಗ ಎಲ್ಗ್ ಹೋದನು? ಹೆಂಗಿದ್ರು ಇದು ಒನ್ ವೇ ರೋಡ್ ತಾನೆ, ಇಲ್ಲೇ ಬರ್ಬೇಕು. ಇಷ್ಟುದ್ದಕ್ಕೆ ಸೈಡಲ್ಲಿ ಬರ್ತಾ ಇರ್ತಾನೆ, ಅಂಬ್ರಿ ಹಿಡಿದ್ಬಿಡ್ತೀನಿ. ಇವೇ ನೀವು ಗೊಂಬೆಗಳು? ಇವೇನು ಮಾಡ್ಸಿರೋ ಗೊಂಬೆಗಳು ಇಲ್ಲ ನಾಟಕದ ಕಂಪ್ನಿ ಗೊಂಬೆಗಳು? ಓಹೋ, ಗೊತ್ತಾಯ್ತು ಗೊತ್ತಾಯ್ತು. ನೆನೆ ದಿನ ನೇರ್ಲೂರಲ್ಲಿ ನಾಟಕ ಆಡ್ತಾ ಇದ್ರು. ಇವು ನಾಟಕದ ಕಂಪ್ನಿ ಗೊಂಬೆಗಳೇ ಇರ್ಬೇಕು. ಅದೇ ದಿಕ್ಕಿಲ್ದ ಹೆಣ್ಗೆ ಸಿಕ್ಕವನೇ ಗಂಡ ಅಂತ ನಾಟಕ. ಏನಾದ್ರೇನ್ ನಮ್ಗೆ, ಹೆಂಗಿರು ಗೊಂಬೆಗಳು ನಿಂತವಲ್ವೇ. ಈ ಗೊಂಬೆಗಳ್ನೇ ಒಂಚೂರ ಅದುಮಿ ಚುಮುಕಿ ಅಮುಕಿ ಮಜಾ ತಕಬಿಡ್ಮ. ಆ ಆ ಈ ಗೊಂಬೆ ಮೈಯೇ ಇಷ್ಟೊಂದು ಮೆತ್ಕದಲ್ಲ, ಈ ನಾಟಕ ಆಡಕ್ ಬರ್ತಾಳಲ್ಲ mysorechaitra, ಅವಳ ಮೈನ್ ಎಷ್ಟು ಮೆತ್ಕಿರ್ಬೇಕು. ಅಮುಕ್ತಂಗೆ ಆಳ್ಸ್ನ ತೊಳೆ ಮುಕ್ತಂಗೆ ಆಯ್ತದಲ್ಲ. ಇರ್ಲಿ, ಈ ಗೊಂಬೆ ಅಮ್ಕುದ್ದು ಸಾಕು. ಇನ್ನು ಆಚಾರ ಒಂದದಲ್ಲ ಇಷ್ಟುದಕ್ಕೆ, ಅದ್ನು ಒಂಚೂರು ಚುಮ್ಕಿ ಮಜಾ ತಕೊಬಿಡ್ಮ.
ಅಲ್ಲ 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 ಅಲ್ಲ, ನಾಮ್ ಇಷ್ಟು ದಾದ ಎಂತಿದ್ಮ ಬದ್ರಾಗಿ ಅದೇ ಅಲ್ಲ, ತಿಪ್ಪೂರ್ ಅರೆಕಲ್ಲ ಅಮುಕ್ತಂಗ ಆಯ್ತದಲ್ಲ. ಈ ಗೊಂಬೆ ಬದಲು ಇನ್ನೊಂದು ಇನ್ನೊಂದು ಇಂಥದ್ದು ಹೆಣ್ ಗೊಂಬೆನೆ ತಂದಿಸ್ಬಿಟ್ಟಿದ್ರೆ ಬೆಳಗಾನ ಚುಮ್ಕೆತ್ ಬಿಡ್ಬೋದಾಯ್ತು. ಥೂ, ಈ ಕುಳ್ ಗೊಂಬೆ ಸವಾಸ ಬೇಡ. ಇಲ್ಲದಲ್ಲ ಈಚರಿದು ದೊಡ್ಡ ಗೊಂಬೆ ಏನ್ ಬಾಳ ಕಂಬ ಇದ್ದಂಗದೆ, ಇವತ್ತು ಚುಮ್ಕೆತ್ ಬಿಡ್ಬೇಕು. ಆ ಆ ಆ ಇದೇ ನಾ ಮುಂಚೆರ್ ಮೂಡು ಇಂಚರ್ ತರ್ತದಲ್ಲ ಇದು. ಓ, ಮೂರ್ ಗಂಟೆ ಆಯ್ತಲ್ವೇ, ಒಸಿ ಭ್ರಮೆ ಇರ್ಬೇಕಿದು. ಇನ್ನೊಮ್ಮೆ ಚುಮ್ಕೆತ್ಬಿಡು ಮತ್ತೆ ಅಡಿ ಮೈಸೂರ್ಗೆ ಹೊಂಟೈತಾನೆ. ಆ ಆ ಆ ಏ ಅಳ್ಳಾಡ್ಸಿದ್ರು ಅಳ್ಳಾಡಲ್ತು ಅಲ್ಲ. ಓಹೋ, ಇದು ಕನ್ಸೇ ಇರ್ಬೇಕು. ತಡಿ ಒಂಟ್ ಗಂಟೆದೊಳು ಇನ್ನೊಂದು ಚುಮ್ಮಿಕತ್ತೀನಿ. ಆ ಆ ಆ ಅಪ್ಪ, ಯಾಕೋ ಈ ಬೀದಿಲಿ ದೆವ್ವಗಳು ಕಾಟ ಅಂತಿದ್ರು, ಇವು ದೆವ್ವಗಳೇ ಇರ್ಬೇಕು ಅಲ್ಲ. ಎಲ್ಲೋ ಲವ್ ಮಾಡವಿ ಬೇಡುವೆ, ಗೊತ್ತಿಲ್ಲ ಲವ್ ಮಾಡ್ಬಿಟ್ಟವೆ. ಲವ್ ಮಾಡಾದ್ಮೇಲೆ ವ್ಯವಹಾರಕ್ಕೆ ಶಾರ್ಟೇಜ್ ಆಯ್ತಲ್ವೇ, ಎಲ್ಲೋ ಒಂದೇ ಮಾರ್ಕ್ ಹಣಕ ಸತ್ತೋಗವೆ. ಈಗ ನಮ್ಮ ಹೊಟ್ಟಿರ್ತವೆ. ಅಪ್ಪ, ಇವ್ರು ಸಾವಾಸುವೆ ಬೇಡ. ಅಯ್ಯೋ ಕೆತ್ತಲ್ಲಪ್ಪ.
ರತ್ನ ಬದಿಕೊಂಡು ಇಲ್ಲ ಅಂದಿದ್ರೆ ಬಡ್ಡಿ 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 ಅಂತ ಸಾಯ್ತಾ ಕೂತಿದ್ನ.
ಅಯ್ಯೋ, ಅವನು ಈಚುಕ್ತಾ ಇದ್ದಿದ್ದು ಇದಕ್ಕೆ ನಾನು ಎಲ್ಲಿ ಇಲ್ಲೇ ಶುರು ಹಚ್ಕೊಂಡ್ಬಿಡ್ತಾನೋ ಏನೋ ಅಂತ ಹೆದರ್ಕೊಂಡ್ಬಿಟ್ಟಿದ್ದೆ.
ನಾ ಇದ್ನಲ್ಲ ಇಲ್ಲಿ ಪಕ್ಕದಲ್ಲಿ, ಅದಕ್ಕೆ ಬೇಗ ಹೊಡ್ಬಿಟ್ಟೆ.
ಸದ್ಯ ಒಳ್ಳೇದಾಯ್ತು. ಹಾ ಸರಿ, ನೀನು ಡ್ಯೂಟಿ ಮುಗಿಸ್ಕೊಂಡ್ ಬಾ, ನಿಂಗೋಸ್ಕರ ಮನೇಲಿ ಕಾಯ್ತಾ ಇರ್ತೀನಿ, ಸರಿನಾ?
ಹ್ಮ್ ಹ್ಮ್ ಸರಿ, ಹೋಗ್ ನಿಧಾನಕ್ಕೆ ಹೋಗು, ನಾನು ಒಂದು ಬೀದಿ ಎಲ್ಲ ಮುಗಿಸ್ಕೊಂಡ್ ಬಂದ್ಬಿಡ್ತೀನಿ ಹಂಗೆ.
ಹಾ.
ಗೊತ್ತಾಗ್ತಾ ಇಲ್ವಲ್ಲ.